ಆತ್ಮೀಯ ವೀಕ್ಷಕರೇ ನಮಸ್ಕಾರ. ಲೋಕಸಭೆಯ ಚುನಾವಣೆ ಮುಗಿದು ಹೋಗಿದೆ. ಚುನಾವಣೆಯ ನಂತರ ಮತ ಎಣಿಕೆ ಒಂದೇ ಬಾಕಿ ಇರುವುದು. ಇದೇ ಜೂನ್ ನಾಲ್ಕನೇ ತಾರೀಕು ನಮಗೂ ನಿಮಗೂ ಎಲ್ರಿಗೂ ತಿಳಿದಿರುವಂತೆ ದೇಶದ ಚುಕ್ಕಾಣಿಯನ್ನು ಯಾರು ಹಿಡಿತಾರೆ ಅನ್ನೋ ವಿಚಾರಕ್ಕೆ ಉತ್ತರ ಸಿಗುತ್ತೆ. ಅದಾಗ್ಯಂದಾಗಲೇ ಹಲವಾರು ಟಿ ವಿ ಚಾನೆಲ್ಗಳಲ್ಲಿ, ಹಲವಾರು ರಾಜಕೀಯ ತಜ್ಞರ ಪೇಜ್ಗಳಲ್ಲಿ, ಹಲವಾರು ವಿಶ್ಲೇಷಕರ ಪೇಜ್ಗಳಲ್ಲಿ ಏನಾಗುತ್ತೆ ಈ ಬಾರಿಯ ಚುನಾವಣೆ, ಎಷ್ಟು ಸ್ಥಾನವನ್ನು ಎಷ್ಟು ಪಕ್ಷಗಳು ಪಡಿತಾವೆ, ಯಾವ ಯಾವ ಪಕ್ಷಗಳು ಎಲ್ಲೆಲ್ಲಿ ಹೋಗಿ ನಿಲ್ತಾವೆ, ಏನಾಗುತ್ತೆ ಅನ್ನೋ ಸಮೀಕ್ಷೆ ಎಲ್ಲವನ್ನ ನಾವು ನೋಡಿ ಗಮನಿಸ್ತಾ ಬರ್ತಾ ಇದ್ದೀವಿ. ಆದರೆ ಈ ಬಾರಿ ನಡೀತಾ ಇರ್ತಕ್ಕಂಥ ಚರ್ಚೆ ಒಂದೇ, ಯಾರು ಅಧಿಕಾರಕ್ಕೆ ಬರ್ತಾರೆ ಅನ್ನೋದಲ್ಲ, ಮೋದಿ ನಾನ್ನೂರನ್ನ ಗಡಿ ತಲುಪ್ತಾರೋ ಇಲ್ವೋ ಅಂತ. ಯಾಕಂದ್ರೆ ಇಡೀ ಚುನಾವಣೆ ನಡೆದಿದ್ದೇ ಹಾಗೆ. ಇದನ್ನ ಮೋದಿ ಮೊನ್ನೆ ಕೂಡ ಸಹ ಉಲ್ಲೇಖ ಮಾಡಿ ಮಾತಾಡಿದ್ರು. ಏನಂತಂದ್ರೆ, ಆ, ಈ ಬಾರಿ ಚುನಾವಣೆ ಏನಾಯ್ತು ಅಂತಂದ್ರೆ ಮೋದಿ ಗೆಲ್ತಾರೋ ಸೋಲ್ತಾರೋ ಅನ್ನೋ ವಿಚಾರದ ಮೇಲೆ ಚುನಾವಣೆ ನಡೆದಿಲ್ಲ, ಮೋದಿ ಚಾರ್ಸೋ ಪಾರ್ ಅಂತ ಹೇಳಿದರೆ ಹೇಗೆ ಹೋಗ್ತಾರೆ ಅನ್ನೋ ವಿಚಾರದಲ್ಲಿ ಚುನಾವಣೆ ನಡೀತು ಅಂತ. ಇದುವರೆಗೂ ಚರ್ಚೆ ಆಗ್ತಿರೋದು ಅದೇ, ಮೋದಿಯ ಗೆಲುವು ಅಥವಾ ಕರ್ನಾಟಕ ಮತ್ತು ಭಾರತದ ದೃಷ್ಟಿಯಿಂದ ನೋಡೋದಾದ್ರೆ ಬಿಜೆಪಿ ಮತ್ತು ಎನ್ ಡಿ ಎ ಗೆಲುವು ಸ್ಪಷ್ಟವಾಗಿ ಕಾಣ್ತಾ ಇದೆ. ಅಧಿಕಾರವನ್ನ ಹಿಡಿಯುವುದರಲ್ಲಿ ಯಾವುದೇ ಸಂಶಯವಿಲ್ಲ. ಆದರೆ ಚರ್ಚೆಯಲ್ಲಿರ್ತಕ್ಕಂಥದ್ದು ನಾನ್ನೂರರ ಗಡಿಯನ್ನ ಬಿಜೆಪಿ ಅಥವಾ ಎನ್ ಡಿ ಎ ಮೈತ್ರಿಕೂಟ ತಲುಪುತ್ತಾ ತಲುಪಲ್ಲೋ ಅನ್ನೋ ವಿಚಾರ.